Okay, please. Thank you. ಈಗ ನಾವು OBC ಮಾಡ್ತೀವಿ. OBC ಎಷ್ಟು? 1000.
ಎ ವರ್ಗದಾಗ ಜನರಲ್.
ತೆಗೀರಿ, ತೆಗೀರಿ. ಅಣ್ಣ, ಫೋನ್ ತೆಗೀರಿ.
ಎರಡು ಮಾಡು.
ಇಲ್ಲಿ ಬರ್ತೈತೆ ತೋರ್ಲೆ ಅದು.
ಕ್ಲಿಯರ್ ಐತ್ರಿ?
ಹಾಂ ರೀ, ಕ್ಲಿಯರ್ ಐತಲ್ಲ.
ಇವತ್ತಿನ ದಿವಸ ಅಥಣಿ ಮತಕ್ಷೇತ್ರದ ಸ್ವಾಭಿಮಾನಿ ಎಲ್ಲ ಜನ ರೈತರು ಸೇರಿಕೊಂಡು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸ್ವಾಭಿಮಾನಿ ರೈತ ಪ್ಯಾನಲ್ ವತಿಯಿಂದ ಇವತ್ತು ನಾವು ಅಭ್ಯರ್ಥಿಗಳನ್ನು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಸ್ಪರ್ಧೆ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಈ ಕಾರ್ಖಾನೆ ರೈತರ ಕಾರ್ಖಾನೆ. ಸನ್ಮಾನ್ಯ ಅನೇಕ ಶಾಸಕರು, ಮಾಜಿ ಶಾಸಕರ ಪರಿಶ್ರಮದಿಂದ ಆದಂತ ಕಾರ್ಖಾನೆ. ಶಹಾಜಾನ್ ಡೋಂಗರ್ಗಾಂವ್ ಸಾಹೇಬರು ಶಾಸಕರಾದಾಗ ಇದನ್ನ ಪೂರ್ಣಗೊಂಡಂತ ಕಾರ್ಖಾನೆ. ಆಗಿನಿಂದ ಈಗಿನವರೆಗೂ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಬರಬಾರ್ದು ಅಂತ ನಾವು ಹಲವಾರು ತ್ಯಾಗಗಳನ್ನ ಮಾಡಿ ಈ ಕಾರ್ಖಾನೆಯನ್ನ ನಾವು ಜೊತೆ ಇದ್ದೀವಿ. ಆದರೆ ಇತ್ತೀಚಿನ ದಿನದಲ್ಲಿ ಕಾರ್ಖಾನೆ ಬಹಳಷ್ಟು ನಷ್ಟದಲ್ಲಿ ಯಾಕಿದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡೋಗೋಸ್ಕರ ಇವತ್ತು ನಾವು ಸ್ಪರ್ಧೆ ಮಾಡಿದ್ದೇವೆ. ರೈತರ ಉಳಿವಿಗಾಗಿ, ಕಾರ್ಖಾನೆ ಉಳಿವಿಗಾಗಿ. ಇವತ್ತೇನು ಆಗಿನ ದಿನಮಾನದಲ್ಲಿ ರೈತರು ತಮ್ಮ ಮನೆ ಪಾತ್ರೆ ಪಂಗಡಗಳ ಮಾರಿಕೊಂಡು, ತಾಳಿ ಮಾರ್ಕೊಂಡು, ಬಂಗಾರ ಬೆಳ್ಳಿ ಮಾರ್ಕೊಂಡು ಏನು ಶೇರ್ ಕೊಟ್ಟು ಈ ಒಂದು ಫ್ಯಾಕ್ಟರಿಯನ್ನು ಕಟ್ಟಿದಾರಲ್ಲ, ಆ ಫ್ಯಾಕ್ಟರಿಯನ್ನು ಉಳಿಸುವಗೋಸ್ಕರ ಸ್ವಾಭಿಮಾನಿ ರೈತ ಪ್ಯಾನಲ್ ಅನ್ನ ನಾವು ರಚನೆ ಮಾಡಿಕೊಂಡು ಎಲ್ಲಾ ಪಕ್ಷದವ್ರು ಸೇರ್ಕೊಂಡು ಇದನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಈ ಕ್ಷೇತ್ರದಲ್ಲಿ ಆಡಿದ್ದೇ ಆಟ, ಮಾಡಿದ್ದೇ ನಾವೆಲ್ಲ ಅನ್ನುವಂತ ಮನೋಭಾವ ಇರುವಂತವರ ವಿರುದ್ಧವಾಗಿ ಈ ಒಂದು ಪ್ಯಾನಲ್ ಅನ್ನ ಮಾಡಿಕೊಂಡು ನಾವು ಸ್ಪರ್ಧೆ ಮಾಡ್ತಾ ಇದ್ದೇವೆ.